ಹಾಯ್ ನಮಸ್ತೆ ವೆಲ್ಕಮ್ ಟು ಧಾತ್ರಿ ಡ್ರೀಮ್ ನಾವು ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಉಚ್ಚವಾಗ್ತವೆ ಅಂತ ನೋಡಿದ್ದೀವಿ ಲಾಸ್ಟ್ ವಿಡಿಯೋದಲ್ಲಿ ಸೊ ಇವತ್ತಿನ ವೀಡಿಯೋದಲ್ಲಿ ನೀಚ ರಾಶಿಗಳ ಬಗ್ಗೆ ತಿಳಿದುಕೊಳ್ಳುವ ಅದಕ್ಕಿಂತ ಮುಂಚೆ ಯಾವುದೇ ರಾಶಿಗೆ ಅದರ ಎದುರು ಮನೆ ಏಳನೇ ಮನೆ ಆಗಿರುತ್ತೆ ಏಳನೇ ಮನೆ ಎದುರು ಮನೆ ಎದುರು ಮನೆನೇ ಏಳನೇ ಮನೆ ಇಲ್ಲಿ ನೋಡಿ ಈಗ ಕಾಲಪುರುಷನ ತತ್ವದ ಪ್ರಕಾರ ಮೇಷ ರಾಶಿ ಒಂದನೇ ಮನೆ ಅಲ್ವಾ ಸೊ ಮೇಷಕ್ಕೆ ತುಲಾ ರಾಶಿ ಎದುರು ಮನೆ ಅದು ಏಳನೇ ಮನೆ ಆಗಿರುತ್ತೆ ಹಾಗೆ ತುಲಾ ರಾಶಿಗೆ ಮೇಷ ರಾಶಿ ಎದುರು ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳನೇ ಮನೆ ವೃಷಭಕ್ಕೆ ವೃಶ್ಚಿಕ ಎದುರು ಮನೆ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ವೃಶ್ಚಿಕಕ್ಕೆ ವೃಷಭ ಎದುರು ಮನೆ ಹಾಗೆ ಏಳನೇ ಮನೆ ಹಾಗೆ ಮಿಥುನ ರಾಶಿಗೆ ಧನು ರಾಶಿ ಎದುರು ಮನೆ ಏಳನೇ ಮನೆ ಧನು ರಾಶಿಗೆ ಮಿಥುನ ರಾಶಿ ಏಳನೇ ಮನೆ ಹಾಗೆ ಎದುರು ಮನೆ ನೆಕ್ಸ್ಟ್ ಕರ್ಕಾಟಕ್ಕೆ ಮಕರ ರಾಶಿ ಎದುರು ಮನೆ ಏಳನೇ ಮನೆ ಮಕರ ರಾಶಿಗೆ ಕರ್ಕಾಟಕ ರಾಶಿ ಎದುರು ಮನೆ ಏಳನೇ ಮನೆ ಹಾಗೆ ಸಿಂಹ ರಾಶಿಗೆ ಕುಂಭರಾಶಿ ಎದುರು ಮನೆ ಏಳನೇ ಮನೆ ಕುಂಭ ರಾಶಿಗೆ ಸಿಂಹ ರಾಶಿ ಎದುರು ಮನೆ ಮತ್ತೆ ಏಳನೇ ಮನೆ ಹಾಗೆ ಕನ್ಯಾ ರಾಶಿಗೆ ಮೀನರಾಶಿ ಎದುರು ಮನೆ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಸೊ ಮೀನರಾಶಿಗೆ ಕನ್ಯಾ ರಾಶಿ ಎದುರು ಮನೆ ಮತ್ತೆ ಏಳನೇ ಮನೆ ಯಾವುದೇ ರಾಶಿಗೆ ಅದರ ಎದುರು ಮನೆ ಏಳನೇ ಮನೆ ಆಗಿರುತ್ತೆ ಈಗ ಯಾವುದೇ ಗ್ರಹ ಯಾವ ರಾಶಿಯಲ್ಲಿ ಉಚ್ಚವಾಗ್ತಾನೋ ಅದರ ಏಳನೇ ಮನೆ ಅಂದ್ರೆ ಎದುರು ಮನೆಯಲ್ಲಿ ನೀಚನಾಗ್ತಾನೆ ಓಕೆ ಈಗ ಇದು ಗ್ರಹಗಳ ಉಚ್ಚ ರಾಶಿ ಇದನ್ನ ನಾವು ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದೀವಿ ಅಲ್ವಾ ಆ ವಿಡಿಯೋ ನೋಡದೆ ಇರುವವರು ವಿಡಿಯೋ ನೋಡಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ ಓಕೆ ರವಿ ಮೇಷದಲ್ಲಿ ಉಚ್ಚನಾಗ್ತಾನೆ ಅಲ್ವಾ ಅದರ ಎದುರು ಮನೆ ಏಳನೇ ಮನೆಯಲ್ಲಿ ನೀಚನಾಗ್ತಾನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ತುಲಾ ರಾಶಿಯಲ್ಲಿ ರವಿ ನೀಚನಾಗ್ತಾನೆ ಓಕೆ ಗ್ರಹಗಳು ನೀಚವಾದ್ರೆ ಏನಾಗುತ್ತೆ ಗ್ರಹ ನೀಚವಾದ ತಕ್ಷಣ ಅದು ಜೀರೋ ಪವರಿಗೆ ಬಂತು ಅಂತ ಅರ್ಥ ಅಲ್ಲ ಒಂದು ಗ್ರಹ ನೀಚವಾದ್ರೆ ಇಟ್ ಡಸಂಟ್ ಲೂಸ್ ಫುಲ್ ಸ್ಟ್ರೆಂತ್ ಇಟ್ ಓನ್ಲಿ ಬಿಕಮ್ಸ್ ವೀಕ್ ಅವುಗಳ ಕಾರಕತ್ವ ಏನಿದೆ ಅದನ್ನು ನಮ್ಗೆ ಅವು ಸರಿಯಾಗಿ ಕೊಡಲ್ಲ ಗ್ರಹಗಳ ನೀಚತ್ವ ಜಾಸ್ತಿ ಆಗಿದೆ ಅಂತ ಅರ್ಥ ಅಂದ್ರೆ ನಮ್ಗೆ ಈಗ ಯಾರದಾದ್ರೂ ಪರಿಚಯ ಆದಾಗ ಸ್ವಲ್ಪ ದಿನದಲ್ಲಿ ಅವರು ಹೇಗೆ ಅವರ ಸ್ವಭಾವ ಹೇಗೆ ಅಂತ ನಮ್ಗೆ ಗೊತ್ತಾಗುತ್ತೆ ಅವರು ತುಂಬಾ ಒಳ್ಳೆಯವರಾಗಿದ್ರೆ ನಮ್ಗೆ ಎಲ್ಲಾ ವಿಚಾರದಲ್ಲಿ ಒಳ್ಳೆದನ್ನೇ ಸಜೆಸ್ಟ್ ಮಾಡ್ತಾರೆ ಮಿಸ್ಟೇಕ್ ಇದ್ರೆ ತಪ್ಪು ಅಂತ ಹೇಳ್ತಾರೆ ಒಳ್ಳೇದಿದ್ರೆ ಒಳ್ಳೇದು ಅಂತ ಹೇಳ್ತಾರೆ ತಪ್ಪು ನಡೆದಾಗ ಈ ರೀತಿ ತಿತ್ಕೊಂಡ್ ನಡಿ ಅಂತಾರೆ ಕೆಲವೊಂದು ಸಜೆಷನ್ ಕೊಡ್ತಾರೆ ಒಳ್ಳೆ ಸ್ವಭಾವದ ವ್ಯಕ್ತಿಗಳು ಕೆಲವೊಬ್ರು ಇರ್ತಾರೆ ನಾವು ಏನ್ ಒಳ್ಳೇದ್ ಮಾಡಿದ್ರು ಏನಾದ್ರೂ ಒಂದು ಮಾತಾಡ್ತಾರೆ ಕೆಟ್ಟದ್ ಮಾಡಿದ್ರು ಅಂತಾರೆ ನಾವ್ ಏನಾದ್ರೂ ಒಳ್ಳೇದ್ ಮಾಡ್ಲಿಕ್ಕೆ ಹೋದ್ರೆ ಯಾಕೆ ಮಾಡ್ತೀಯ ಅದನ್ನು ಒಳ್ಳೇದ್ ಮಾಡಿದ್ರು ಒಂದ್ ಕೆಟ್ಟದನ್ನು ಹುಡುಕ್ತಾರೆ ಬೇಕಂತಾನೆ ಇನ್ನೊಬ್ಬರನ್ನು ಡಿಸ್ಕರೇಜ್ ಮಾಡುವುದು ಯಾರೇ ಎಷ್ಟು ಒಳ್ಳೇದ್ ಮಾಡಿದ್ರು ಅವರಿಗೆ ಅದು ಕೆಟ್ಟದಾಗಿಯೇ ಕಾಣುತ್ತೆ ನಾವು ಅನ್ಕೊಳ್ತೀವಲ್ವಾ ಎಷ್ಟು ನೀಚ ಮನುಷ್ಯರು ಅಂತ ಅದೇ ರೀತಿ ಗ್ರಹಗಳು ಯಾವಾಗ ನೀಚ ಸ್ಥಿತಿಗೆ ಬರುತ್ತೋ ಆ ಗ್ರಹದ ನೆಗೆಟಿವ್ ಪಾಯಿಂಟ್ಸ್ ಹೈಲೈಟ್ ಆಗುತ್ತೆ ನೆಗೆಟಿವ್ ಆಗಿ ರಿಸಲ್ಟ್ ಕೊಡ್ತಾನೆ ಹಾಗಾಗಿ ನೀಚ ಸ್ಥಿತಿ ಅಂದ್ರೆ ಜೀರೋ ಸ್ಥಿತಿ ಅಲ್ಲ ಅದ್ರಲ್ಲಿ ನೆಗೆಟಿವ್ ರಿಸಲ್ಟ್ ನಮ್ಗೆ ಹೆಚ್ಚಾಗಿ ಸಿಗತ್ತೆ ಅವುಗಳ ಕಾರಕತ್ವಗಳನ್ನು ನಮ್ಗೆ ಏನು ಕೊಡಬೇಕು ಒಳ್ಳೊಳ್ಳೆ ರಿಸಲ್ಟ್ ಗಳನ್ನು ಏನ್ ಕೊಡ್ಬೇಕು ಅದರಲ್ಲಿ ನಮ್ಗೆ ತೊಂದರೆ ಆಗತ್ತೆ ಈಗ ಸೂರ್ಯ ತುಲಾ ರಾಶಿಯಲ್ಲಿ ನೀಚನಾಗ್ತಾನೆ ಅಲ್ವಾ ಜಾತಕದಲ್ಲಿ ಯಾರಿಗೆ ಸೂರ್ಯ ತುಲಾ ರಾಶಿಯಲ್ಲಿ ಇರ್ತಾನೆ ಅವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಲ್ಲ ಎಲ್ಲ ಮಾಡ್ಲಿಕ್ಕೆ ಕೆಪಾಸಿಟಿ ಇರುತ್ತೆ ಬಟ್ ತನ್ನ ತನ್ಗೆ ನಂಬಿಕೆ ಇರಲ್ಲ ಆತ್ಮವಿಶ್ವಾಸ ಇರಲ್ಲ ಅಥವಾ ತಂದೆ ರಿಲೇಟೆಡ್ ಪ್ರಾಬ್ಲಮ್ ಏನಾದ್ರೂ ಬರಬಹುದು ಅಥವಾ ಲೀಡರ್ಶಿಪ್ ಅವರು ಯಾವುದ್ರಲ್ಲೂ ಅವ್ರು ಲೀಡರ್ಶಿಪ್ ತಗೊಳಕ್ಕೆ ಮುಂದೆ ಹೋಗಲ್ಲ ಈ ತರ ಸೂರ್ಯನ ಕಾರಕತ್ವದಲ್ಲಿ ನೆಗೆಟಿವ್ ರಿಸಲ್ಟ್ ಸಿಗುತ್ತೆ ನೆಕ್ಸ್ಟ್ ವೃಷಭದಲ್ಲಿ ಚಂದ್ರ ಉಚ್ಚನ ಆಗ್ತಾನೆ ಅಲ್ವಾ ಅದರ ಎದುರು ಮನೆ ಏಳನೇ ಮನೆ ವೃಶ್ಚಿಕ ವೃಶ್ಚಿಕದಲ್ಲಿ ಚಂದ್ರ ನೀಚನಾಗ್ತಾನೆ ಚಂದ್ರ ನೀಚನಾದ್ರೆ ಅವರ ಮನಸ್ಸು ತುಂಬಾ ಚಂಚಲವಾಗಿರುತ್ತೆ ಈಗ ಒಂದು ಆಲೋಚನೆ ಮಾಡ್ತಾರೆ ನಿಮಿಷದಲ್ಲಿ ಬೇರೆ ಆಲೋಚನೆ ಮಾಡ್ತಾರೆ ಮನಸ್ಸು ತುಂಬಾ ವಿಚಲಿತವಾಗಿರುತ್ತೆ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಮಾಡ್ತಾರೆ ಜಾಸ್ತಿ ಡಿಪ್ರೆಷನ್ ಒಳಗಾಗ್ತಾರೆ ಸೊ ನೆಕ್ಸ್ಟ್ ಗುರು ಗುರು ಕರ್ಕಟಕ ರಾಶಿಯಲ್ಲಿ ಉಚ್ಚನಾಗ್ತಾನೆ ಅಲ್ವಾ ಸೊ ಅದರ ಎದುರು ಮನೆ ಮಕರ ರಾಶಿ ಮಕರ ರಾಶಿಯಲ್ಲಿ ನೀಚನಾಗ್ತಾನೆ ಗುರು ಸಂತಾನಕಾರಕ ಹಣಕಾರಕ ಕುಟುಂಬಕಾರಕ ನಮ್ಮ ಜಾತಕದಲ್ಲಿ ಗುರು ಮಕರ ರಾಶಿಯಲ್ಲಿದ್ರೆ ಅವನ ಕಾರಕತ್ವದಲ್ಲಿ ಪ್ರಾಬ್ಲಮ್ ಆಗುತ್ತೆ ಹಣದ ವಿಚಾರದಲ್ಲಿ ತೊಂದರೆ ಆಗ್ಬಹುದು ಕೈಯಲ್ಲಿ ದುಡ್ಡು ನಿಲ್ದೇ ಇರಬಹುದು ಸಂತಾನದಲ್ಲಿ ಸಮಸ್ಯೆ ಆಗ್ಬಹುದು ಹೀಗೆ ಅವನ ಕಾರಕತ್ವದಲ್ಲಿ ನಮಗೆ ರಿಸಲ್ಟ್ ಕಡಿಮೆ ಆಗ್ತಾ ಬರುತ್ತೆ ನೆಕ್ಸ್ಟ್ ಬುಧ ಬುಧ ಕನ್ಯಾ ರಾಶಿಯಲ್ಲಿ ಉಚ್ಚನಾಗ್ತಾನೆ ಅಲ್ವಾ ಅದಕ್ಕೆ ಏಳನೆಯ ಮನೆ ಮೀನರಾಶಿ ಮೀನರಾಶಿಯಲ್ಲಿ ಬುಧ ನೀಚನಾಗ್ತಾನೆ ಬುಧ ನಮಗೆ ವಿದ್ಯಾ ಕಾರಕ ವ್ಯವಹಾರ ಕಾರಕ ಅವನ ಕಾರಕತ್ವದಲ್ಲಿ ನಮಗೆ ಪ್ರಾಬ್ಲಮ್ ಆಗುತ್ತೆ ನೆಕ್ಸ್ಟ್ ಶನಿ ಶನಿ ತುಲಾ ರಾಶಿಯಲ್ಲಿ ಉಚ್ಚ ಅಂದ್ರೆ ಅದಕ್ಕೆ ಎದುರು ಮನೆ ಏಳನೇ ಮನೆ ಮೇಷರಾಶಿ ಮೇಷರಾಶಿಯಲ್ಲಿ ನೀಚನಾಗ್ತಾನೆ ನೆಕ್ಸ್ಟ್ ಕುಜ ಕುಜ ಮಕರದಲ್ಲಿ ಉಚ್ಚನಾಗ್ತಾನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸೊ ಕರ್ಕಾಟಕದಲ್ಲಿ ನೀಚನಾಗ್ತಾನೆ ಜಾತಕದಲ್ಲಿ ಕುಜ ನೀಚನಾದ್ರೆ ಅವರಿಗೆ ಕೆಟ್ಟ ಕೋಪ ಅಂದ್ರೆ ಈಗ ಯಾರಾದ್ರೂ ಗುರೈಸಿದ್ರೆ ಸಾಕು ಏನು ಎತ್ತ ಅಂತ ವಿಚಾರಿಸದೆ ಹೊಡಿಲಿಕ್ಕೆ ಹೋಗ್ತಾರೆ ಕೆಟ್ಟ ಧೈರ್ಯ ನ್ ಆ ತರ ಅವನ ಕಾರಕತ್ವದಲ್ಲಿ ನೆಗೆಟಿವ್ ರಿಸಲ್ಟ್ ಕೊಡ್ತಾನೆ ನೆಕ್ಸ್ಟ್ ಶುಕ್ರ ಮೀನ ರಾಶಿಯಲ್ಲಿ ಹುಚ್ಚನಾಗ್ತಾನೆ ಅದಕ್ಕೆ ಎದುರು ಮನೆ ಕನ್ಯಾ ರಾಶಿ ಕನ್ಯಾ ರಾಶಿಯಲ್ಲಿ ನೀಚನಾಗ್ತಾನೆ ಜಾತಕದಲ್ಲಿ ಶುಕ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ರೆ ಅವನ ನೀಚ ಗುಣಗಳನ್ನು ತೋರಿಸ್ತಾನೆ ಶುಕ್ರ ನೀಚನಾದ ಕೂಡಲೇ ಅವರಿಗೆ ಲಕ್ಸುರಿ ಇರಲ್ಲ ಕಂಫರ್ಟ್ ಇರಲ್ಲ ವೆಲ್ತ್ ಇರಲ್ಲ ಅಂತ ಅಲ್ಲ ಅವರಿಗೆ ಲೈಫ್ ಅಲ್ಲಿ ಲಕ್ಸುರಿ ಐಟಮ್ಸ್ ಇರುತ್ತೆ ವೆಲ್ ಟ್ರಾವೆಲ್ ಮಾಡ್ತಾ ಇರ್ತಾರೆ ಮೇನ್ ಆಗಿ ಶುಕ್ರ ನೀಚನಾದ್ರೆ ರಿಲೇಷನ್ಶಿಪ್ ಅಲ್ಲಿ ಎಫೆಕ್ಟ್ ಆಗುತ್ತೆ ದಾಂಪತ್ಯದಲ್ಲಿ ಇರಬಹುದು ಲವ್ ಬ್ರೇಕಪ್ ಇರಬಹುದು ಹಾಗೆ ಸಿಕ್ಕಾಪಟ್ಟೆ ಖರ್ಚು ಮಾಡುವಂತದ್ದು ಅನಾವಶ್ಯಕ ಖರ್ಚ ಮಾಡುವಂತದ್ದು ಈ ತರ ನೆಗೆಟಿವ್ ರಿಸಲ್ಟ್ ಸಿಗುತ್ತೆ ಹಾಗೆ ಬುಧ ನೀಚನಾದ್ರೂ ಸಹ ಅವರು ತುಂಬಾ ಇಂಟೆಲಿಜೆಂಟ್ ಇರ್ತಾರೆ ಬಟ್ ಎಜುಕೇಶನ್ ಅಲ್ಲಿ ಡಿಸ್ಕಂಟಿನ್ಯೂ ಆಗುವಂತದ್ದು ಬಿಸಿನೆಸ್ ಅಲ್ಲಿ ಲಾಸ್ ಆಗುವಂತದ್ದು ಈ ತರ ನೆಗೆಟಿವ್ ರಿಸಲ್ಟ್ ಕೊಡ್ತಾನೆ ಈಗ ತುಂಬಾ ಜನರಿಗೆ ಗ್ರಹಗಳು ನೀಚವಾಗಿರುತ್ತೆ ಹಾಗಂತ ಸೇಮ್ ರಿಸಲ್ಟ್ ಇರಲ್ಲ ಎಲ್ಲರಿಗೂ ನೀಚವಾದ ಗ್ರಹ ಯಾವ ಭಾವದ ಅಧಿಪತಿ ಯಾವ ಮನೆಯ ಅಧಿಪತಿ ಅಂತ ನೋಡ್ಕೊಳ್ಬೇಕಾಗತ್ತೆ ಅದಕ್ಕಿಂತ ಮುಂಚೆ ಈ ಉಚ್ಚ ಸ್ಥಾನ ನೀಚ ಸ್ಥಾನ ಏನಿವೆ ಅದು ಸ್ಟ್ಯಾಂಡರ್ಡ್ ಅದು ಚೇಂಜ್ ಆಗಲ್ಲ ಯಾವುದೇ ಜಾತಕದಲ್ಲಿ ಯಾವುದೇ ಲಗ್ನವಾಗಿರಲಿ ಈ ಉಚ್ಚತ್ವ ಮತ್ತೆ ನೀಚತ್ವ ಇದೇ ರಾಶಿಗಳಲ್ಲಿ ಸ್ಥಿತವಾಗಿರುತ್ತೆ ಬೇರೆ ಬೇರೆ ಲಗ್ನಕ್ಕೆ ಬೇರೆ ಬೇರೆ ಉಚ್ಚ ನೀಚ ಸ್ಥಾನಗಳಿಲ್ಲ ಇದೇ ಫಿಕ್ಸ್ ಈಗ ಫಾರ್ ಎಕ್ಸಾಂಪಲ್ ಮಕರ ತಗೊಳ್ಳುವ ಮಕರ ಒಂದನೇ ಮನೆ ಎರಡನೇ ಮನೆ ಮೂರನೇ ಮನೆ ನಾಲ್ಕನೇ ಮನೆ ಐದನೇ ಮನೆ ಆರನೇ ಮನೆ ಏಳನೇ ಮನೆ ಎಂಟನೇ ಮನೆ ಒಂಬತ್ತನೇ ಮನೆ ಹತ್ತನೇ ಮನೆ ಹನ್ನೊಂದನೇ ಮನೆ ಹನ್ನೆರಡನೇ ಮನೆ ಹೀಗೆ ಇವರಿಗೆ ಶುಕ್ರ ಕನ್ಯ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಆಗ ಶುಕ್ರ ಕನ್ಯಾದಲ್ಲಿ ನೀಚನಾಗ್ತಾನೆ ಶುಕ್ರ ವೃಷಭ ಮತ್ತೆ ತುಲಾ ರಾಶಿಗೆ ಅಧಿಪತಿ ಕಾಲಪುರುಷನ ತತ್ವದ ಪ್ರಕಾರ ಇವರ ಜಾತಕದ ಪ್ರಕಾರ ವೃಷಭ ಇವರಿಗೆ ಫಿಫ್ತ್ ಹೌಸ್ ತುಲಾ ಟೆಂತ್ ಹೌಸ್ ಐದನೇ ಮತ್ತು ಹತ್ತನೇ ಮನೆಯ ಅಧಿಪತಿ ಶುಕ್ರ ಬಂದು ಕನ್ಯಾ ರಾಶಿಯಲ್ಲಿ ಇದ್ದಾನೆ ಸೊ ನೀಚನಾಗಿದ್ದಾನೆ ಆಗ ಐದನೇ ಮನೆಯ ವಿಚಾರಗಳು ಹತ್ತನೆಯ ಮನೆಯ ವಿಚಾರಗಳು ಈ ಮನೆಯ ವಿಚಾರಗಳನ್ನು ನಾನು ನಂದು ಲರ್ನ್ ಬೇಸಿಕ್ ಆಸ್ಟ್ರಾಲಜಿ ವಿಡಿಯೋ ಫಸ್ಟ್ ಮತ್ತೆ ಸೆಕೆಂಡ್ ವಿಡಿಯೋದಲ್ಲಿ ಹನ್ನೆರಡು ಮನೆಗಳು ಸೂಚಿಸುವ ವಿಷಯಗಳು ಆ ವಿಡಿಯೋದಲ್ಲಿ ಹೇಳಿದ್ದೆ ಸೊ ಈಗ ಐದನೇ ಮನೆ ಹತ್ತನೇ ಮನೆ ಹಾಗೆ ಶುಕ್ರ ಇರುವ ಮನೆ ಇವರಿಗೆ ಒಂಬತ್ತನೇ ಮನೆ ಈ ಮನೆಯ ವಿಚಾರಗಳು ಮತ್ತೆ ಶುಕ್ರನ ಕಾರಕತ್ವದಲ್ಲಿ ನಮಗೆ ನೆಗೆಟಿವ್ ರಿಸಲ್ಟ್ ಸಿಗುತ್ತೆ ಶುಕ್ರ ನೀಚನಾದದರಿಂದ ಎಲ್ಲಾ ವಿಚಾರಗಳಲ್ಲಿ ಅಂತಲ್ಲ ಕೆಲವೊಂದು ವಿಚಾರಗಳಲ್ಲಿ ನೆಗೆಟಿವ್ ರಿಸಲ್ಟ್ ಸಿಗುತ್ತೆ ಇದೀಗ ನಾನು ಮಕರ ಲಗ್ನಕ್ಕೆ ಹೇಳಿದ್ದಲ್ವ ನಮ್ಮ ನಿಮ್ಮ ಲಗ್ನಕ್ಕೆ ಈ ಮನೆಗಳ ನಂಬರ್ಸ್ ಚೇಂಜ್ ಆಗುತ್ತೆ ಅಲ್ವಾ ಭಾವಗಳು ಚೇಂಜ್ ಆಗ್ತವೆ ಅಲ್ವಾ ಸೊ ರಿಸಲ್ಟ್ ಚೇಂಜ್ ಆಗುತ್ತೆ ಹಾಗೆ ಒಂದು ಗ್ರಹಕ್ಕೆ ಮೂರು ನಕ್ಷತ್ರಗಳು ಬರ್ತವೆ ಅಲ್ವಾ ಒಂದ್ ರಾಶಿಯಲ್ಲಿ ಫಾರ್ ಎಕ್ಸಾಂಪಲ್ ಈಗ ಕನ್ಯಾ ರಾಶಿಯಲ್ಲಿ ಉತ್ತರ ಪಾಲ್ಗುಣಿ ಹಸ್ತ ಮತ್ತೆ ಚಿತ್ರ ನಕ್ಷತ್ರಗಳಿರುತ್ತೆ ಅದರಲ್ಲಿ ಶುಕ್ರನ ಪ್ಲೇಸ್ಮೆಂಟ್ ಯಾವ ನಕ್ಷತ್ರದಲ್ಲಾಗಿದೆ ಈ ನಕ್ಷತ್ರಗಳ ಮೇಲೆ ಸಹ ರಿಸಲ್ಟ್ ವಿಲ್ ಬಿ ಡಿಫರೆಂಟ್ ಹಾಗಾಗಿ ಯಾವುದೇ ಗ್ರಹ ನೀಚ ಆದ್ರೆ ಎಲ್ರಿಗೂ ಒಂದೇ ತರಹದ ರಿಸಲ್ಟ್ ಇರಲ್ಲ ನಿಮ್ಮ ಹೊರೋಸ್ಕೋ ಅಲ್ಲಿ ಯಾವ ಗ್ರಹಗಳು ನೀಚವಾಗಿದೆ ಅಂತ ನೋಡ್ಕೊಳ್ಳಿ ಬಟ್ ಯಾವುದೇ ಕನ್ಕ್ಲೂಷನ್ಗೆ ಬರಬೇಡಿ ಇನ್ನೂ ತುಂಬಾ ವಿಚಾರಗಳಿವೆ ತಿಳಿದುಕೊಳ್ಳಲಿಕ್ಕೆ ನೀಚಭಂಗ ನೀಚಭಂಗ ರಾಜಯೋಗ ಇದ್ರೆ ಜಾತಕದಲ್ಲಿ ಇದೂ ಸಹ ಅಪ್ಲಿಕೇಬಲ್ ಆಗಲ್ಲ ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ ಅದಕ್ಕಿಂತ ಮುಂಚೆ ಕೆಲವೊಂದು ಟಾಪಿಕ್ಸ್ ಕವರ್ ಮಾಡ್ಲಿಕ್ಕಿದೆ ಅದಾದ್ಮೇಲೆ ನೀಚಭಂಗ ರಾಜಯೋಗ ನೋಡುವ ಹಾಗೆ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರು ವಾರದಲ್ಲಿ ತ್ರೀ ಫೋರ್ ವಿಡಿಯೋಸ್ ಹಾಕಿ ಅಂತ ಸದ್ಯಕ್ಕಂತೂ ಆಗಲ್ಲ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಟ್ರೈ ಮಾಡ್ತೇನೆ ಹಾಗೆ ರೀಸೆಂಟ್ ಆಗಿ ನನ್ನ ಚಾನಲ್ಗೆ ಫೈವ್ ಕೆ ಸಬ್ಸ್ಕ್ರೈಬರ್ಸ್ ಆದರೂ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಥ್ಯಾಂಕ್ ಯು ಹಾಗೆ ತುಂಬ ಜನ ಕಮೆಂಟ್ಸ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮ್ಗೆಲ್ರಿಗೂ ಥ್ಯಾಂಕ್ ಯು ವೆರಿ ಮಚ್ ಇದಿಷ್ಟು ಇವತ್ತಿನ ಸಂಚಿಕೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇನೆ ಎಲ್ರಿಗೂ ಒಳ್ಳೆಯದಾಗಲಿ